ನಮಸ್ಕಾರ ವೀಕ್ಷಕರೇ, ಸೈಬರ್ ವಂಚನೆಯ ಬೆಚ್ಚಿ ಬೀಳಿಸುವ ಸುದ್ದಿಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ PublicTimes Karnataka. ನಾನು ನಿಮ್ಮ ಪವನ್. ಎಲ್ಲರಿಗೂ ನಮಸ್ಕಾರ. 2024ರಲ್ಲಿ 22,445 ಸೈಬರ್ ವಂಚನೆಗಳ ಪ್ರಕರಣ ಕರ್ನಾಟಕದಲ್ಲಿ ದಾಖಲೆಯಾಗಿದೆ. ದೂರದಲ್ಲೆಲ್ಲೋ ಕುಳಿತು ಮೋಸದ ಬಲೆಯ ಜಾಲವನ್ನ ಬೀಸುತ್ತಿರುವಂತಹ ಸೈಬರ್ ಅಪರಾಧಿಗಳ ಸಂಖ್ಯೆ ನಿಲ್ತಾನೇ ಇಲ್ಲ. ಅದರಲ್ಲಿಯೂ ಕರ್ನಾಟಕದಲ್ಲಿ ಸೈಬರ್ ಅಪರಾಧಿಗಳ ಸಂಖ್ಯೆ ಹೆಚ್ಚುತ್ತಲೇ ಹೋಗ್ತಾ ಇದೆ. ಸೈಬರ್ ವಂಚನೆ ಕರ್ನಾಟಕದಲ್ಲಿ ಸುಮಾರು ಒಂದು ವರ್ಷದಲ್ಲಿ 22,445 ಸೈಬರ್ ವಂಚನಾ ಪ್ರಕರಣಗಳು ದಾಖಲಾಗಿದೆ. 2024ರಲ್ಲಿ ಆನ್ಲೈನ್ ಮೂಲಕ ಸೈಬರ್ ಅಪರಾಧಕ್ಕೆ ಒಳಗಾಗಿ ಸುಮಾರು 298 ಕೋಟಿ ರೂಪಾಯಿ ಹಣಗಳನ್ನು ಜನರು ಕಳೆದುಕೊಂಡಿದ್ದಾರೆ. NCRP ಪೋರ್ಟಲ್ನ ಪ್ರಕಾರ ದೇಶದಾದ್ಯಂತ 2024ರಲ್ಲಿ ಸುಮಾರು 7,79,435 ವಂಚನಾ ಪ್ರಕರಣಗಳು ದಾಖಲಾಗಿದೆ ಕರ್ನಾಟಕದಲ್ಲಿ. ಅಂತ ಅಂದ್ರೆ 2024ರಲ್ಲಿ 22,445 ಪ್ರಕರಣಗಳು ಕರ್ನಾಟಕದಲ್ಲಿ ದಾಖಲೆ ಆಗಿದ್ರೆ, ಕೇವಲ ಪೊಲೀಸರಿಗೆ 8,677 ಅಪರಾಧಿಗಳು ಮಾತ್ರ ಅವರು ಪತ್ತೆ ಹಚ್ಚಿರ್ತಾರೆ. ಆದರೆ ಕೇವಲ 643 ಜನಗಳು ಮಾತ್ರ ಸೈಬರ್ ಅಪರಾಧಿಗಳು ಪೊಲೀಸರಿಗೆ ಅತಿಥಿಯಾಗಿದ್ದಾರೆ. ಬರೀ ದೇಶ ಅಲ್ಲ, ವಿದೇಶದಲ್ಲಿ ಕೂಡ ಇವರ ಛಾಪು ಮೂಡಿದೆ ಅಂತಾನೆ ಹೇಳ್ಬೋದು. ಅಂತ ಅಂದ್ರೆ ದುಬೈ, ಥೈಲ್ಯಾಂಡ್, ಹಾಂಗ್ಕಾಂಗ್ ಹಾಗೇನೆ ಚೀನಾದ ಅಪರಾಧಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾಗಿ ಪೊಲೀಸರು ಇಂಥ ವಿಷಯಗಳಲ್ಲಿ ಜಾಗರೂಕರಾಗಿರಿ ಎಂದು ಎಷ್ಟೇ ಮನವಿ ಮಾಡಿಕೊಳ್ತಾ ಇದ್ರು ಕೂಡ, ಅಷ್ಟಲ್ಲದೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಹಾಗೂ ಎಷ್ಟೇ ಜಾಗೃತಿ ಜಾಹೀರಾತುಗಳು ಕೂಡ ಬಂದರೂ ಕೂಡ ಜನರು ಸೈಬರ್ ಅಪರಾಧಿಗಳ ಮಾತಿಗೆ ಮೊರೆ ಹೋಗಿ ತಮ್ಮ ಹಣವನ್ನ ಕಳೆದುಕೊಳ್ಳೋದು ನಿಲ್ತಾ ಇಲ್ಲ. ಎಲ್ಲ ತಿಳ್ಕೊಂಡಿದ್ದು, ಎಲ್ಲ ಓದಿದಂತಹ ವಿದ್ಯಾವಂತರೇ ಇಂತಹ ಮಾಯದ ಜಾಲಕ್ಕೆ ಬೀಳ್ತಾ ಇದ್ರೆ, ಏನೂ ಗೊತ್ತಿಲ್ಲದೆ ಇರುವಂತಹ ಮುಗ್ಧ ಜನಗಳ ಕತೆ ಏನಾಗ್ಬೇಡ. ಎಲ್ಲಿ ತನಕ ಮೋಸ ಹೋಗೋರು ಇದ್ದೇ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋ ಜನಗಳು ಇದ್ದೇ ಇರ್ತಾರೆ ಅನ್ನೋದು ಈ ಸೈಬರ್ ಅಪರಾಧಿಗಳ ಒಂದು ಮಾತಿನಿಂದ ನಡೆಯುವಂತಹ ಘಟನೆಯಿಂದ ಸತ್ಯವಾಗ್ತಾ ಇದೆ. ಸೊ ಇದರಿಂದ ತುಂಬಾ ಎಚ್ಚರವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ PublicTimes Karnataka. ನಾನು ಪವನ್. ಎಲ್ಲರಿಗೂ ನಮಸ್ಕಾರ.